ಹಿಂದೂ ಮುಸ್ಲಿಮರು ಅಣ್ಣ ತಮ್ಮಂದಿರ ಬಾಳಲು ಕಾಂಗ್ರೆಸ್ ಬೆಂಬಲಿಸಿ. 2024ರ ಲೋಕಸಭಾ ಚುನಾವಣೆಯಲ್ಲಿ ದೇಶದಲ್ಲಿ ಹಿಂದೂ ಮುಸ್ಲಿಂ ಸಮುದಾಯದವರು ಸಹೋದರರಂತೆ ಬಾಳಲು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸುವಂತೆ ಖಾದ್ರಿಯ ಮಸೀದಿಯ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಸೈಯದ್ ಸಮೀವುಲ್ಲಾ ಖಾದ್ರಿ ಕರೆ ನೀಡಿದರು. ಕ್ಷೇತ್ರದ ವಿಜಯಪುರದಲ್ಲಿ ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಕೆಲ ವರ್ಷಗಳಿಂದ ಹಿಜಾಬ್, ಹಲಾಲ್, ಅಜಾನ್ ಸೇರಿದಂತೆ ಕೆಲ ಘಟನೆಗಳಿಂದ ದೇಶದಲ್ಲಿ ಹಿಂದೂ ಮುಸ್ಲಿಮರನ್ನ ವಿಭಜಿಸುತ್ತಿದ್ದು, ಸಹೋದರರಾಗಿ ಬಾಳಲು ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಪ್ರತಿಯೊಬ್ಬರೂ ಬೆಂಬಲಿಸುವ ಮೂಲಕ ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜೀವ್ ಗೌಡರ ಗೆಲುವಿಗೆ ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸುಲ್ತಾನ್ ಮಿರ್ಜಾ, ಅಸ್ಲಂ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
6ನೇ ತಾರೀಕು ಚುನಾವಣೆ ಇದೆ. ಸೊ ಅದರಿಂದ ಎಲ್ಲ ನಮ್ಮ ಮುಸಲ್ಮಾನರ ಮುಖಂಡರಿಗೆ ಎಲ್ಲ ಅವ್ರು ಭೇಟಿ ಮಾಡಿ ಪ್ರತಿಯೊಬ್ಬರದಿಂದ ಒಂದು ತೀರ್ಮಾನ ತಗೊಂಡು ಇವತ್ತು ಸಮೀವುಲ್ಲಾ ಖಾದ್ರಿ ಸಾಬ್ ಅವರ ನೇತೃತ್ವದಲ್ಲಿ ಇಡೀ ವಿಜಯಪುರ ಕೆಆರ್ಪುರಂ ಕ್ಷೇತ್ರದಿಂದ ಎಲ್ಲ ಮುಸಲ್ಮಾನರು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕ್ಬೇಕು ಅಂತ ಅವರು ತೀರ್ಮಾನಿಸಿದ್ದಾರೆ. ಏನಕ್ಕೆ ತೀರ್ಮಾನಿಸಿದ್ದಾರೆ ಅಂದ್ರೆ, ನಾನು ಸಮಾಜ ಸೇವಕನಾಗಿ ಸಮೀವುಲ್ಲಾ ಖಾದ್ರಿ ಸಾಬ್ ಹೇಳ್ತಾ ಇದ್ದಾರೆ, ಈ ಹಲಾಲ್ ಕಟ್ಟು, ಜಟ್ಕಾ ಮತ್ತೆ CAA, NRC ಪ್ರತಿಯೊಂದು ಮುಸಲ್ಮಾನ ಮೇಲೆ ಹಿಜಾಬು ದೌರ್ಜನ್ಯಗಳಾಗಿದೆ. ಈ ದೇಶವನ್ನ ನಾಡಲ್ಲಿ 70 ವರ್ಷ ಕಾಂಗ್ರೆಸ್ ಇತ್ತು, ಯಾವತ್ತೂ ಆಗಿಲ್ಲ. 10 ವರ್ಷ ಬಿಜೆಪಿ ಸರ್ಕಾರದಿಂದ ಮುಸಲ್ಮಾನ ಮೇಲೆ ದೌರ್ಜನ್ಯಗಳಾಗಿದೆ. ಇಂಥ ದೌರ್ಜನ್ಯ ನಮ್ಮ ದೇಶದಲ್ಲಿ ಅಣ್ಣ ತಮ್ಮಂದಿರ ಸ್ನೇಹವನ್ನ ಅವರು ಹೊಡಿತಾ ಇದ್ದಾರೆ. ಯಾವತ್ತೂ ಸಾಧ್ಯ ಇಲ್ಲ. ಸಂವಿಧಾನ ಅಡಿಯಲ್ಲಿ ನಾವೆಲ್ಲರೂ ಒಂದು ತಾಯಿಯ ಮಕ್ಕಳು, ಈ ರಾಜ್ಯ ಮಕ್ಕಳು, ಈ ದೇಶ ಮಕ್ಕಳು. ನಾನು ಸತ್ರುನು ಈ ದೇಶದಲ್ಲೇ ಸಾಯ್ಬೇಕು, ಈ ಭಾರತ ದೇಶದಲ್ಲೇ ಕಟ್ಟಬೇಕು. ಈ ಭಾರತದಲ್ಲಿ ಹಿಂದೂ, ಮುಸಲ್ಮಾನ, ಕ್ರೈಸ್ತರು, ದಲಿತರು ನಾವೆಲ್ಲ ಒಂದಾಗಿ ಒಂದು ತಾಯಿಯ ಮಕ್ಕಳ ತರ ಇದೀವಿ. ಇದೇ ವಾತಾವರಣ ಬರಬೇಕು. ಅದಕ್ಕೆ ಪ್ರತಿಯೊಬ್ಬರು ಮುಸಲ್ಮಾನ್ ಇರ್ಬೋದು, ಕ್ರೈಸ್ತರು ಇರ್ಬೋದು, ದಲಿತರು ಯಾವ ತರ 136 ಸೀಟ್ಗಳನ್ನ ಕೊಟ್ಟು ನಮ್ಮ ಸಿದ್ದರಾಮಯ್ಯಜಿಯನ್ನ ಜಯಶೀಲನಾಗಿ ಮಾಡಿದ್ರಿ, ಅದೇ ತರ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಸಮೀವುಲ್ಲಾ ಖಾದ್ರಿ ಅವರ ಆಶ್ವಾಸನೆ ಇದೆ. ಮತ್ತೆ ನಮ್ಮ DK Shivakumar, DK Mohan Babu ಇರ್ಬೋದು, ಮತ್ತೆ ನಾರಾಯಣ ಸ್ವಾಮಿ ಇರ್ಬೋದು, ನಾವೆಲ್ಲರೂ ಸೇರಿ ಎರಡು ನಮ್ಮ ಸೀರಿಯಲ್ ನಂಬರ್ ಪ್ರೊಫೆಸರ್ ರಾಜೀವ್ ಗೌಡನ ಆಯ್ಕೆ ಮಾಡಿ ನಾವು ಜಯಶೀಲನಾಗಿ 1ರಿಂದ 2 ಲಕ್ಷದಿಂದ ಅವರು ಜಯಶೀಲ ಆಗ್ತಾರೆ ಅಂತ ಎಕ್ಸಿಟ್ ಪೋಲ್ ಬರ್ ತೋರಿಸದೆ. ಈ ಸಾರಿ ಕರ್ನಾಟಕದಲ್ಲಿ 20ರಿಂದ 27 ಸೀಟ್ ಬರುತ್ತೆ ಅಂತ ಎಕ್ಸಿಟ್ ಪೋಲ್ ತೋರಿಸಿದೆ. ಅದರಿಂದ ಪ್ರತಿಯೊಬ್ಬರು ಮುಸಲ್ಮಾನರು, ಕ್ರೈಸ್ತರು ಯಾರೇ ಇರಲಿ, ಎಲ್ಲ ನಿಮ್ಮ ಟ್ರಿಪ್ಗಳನ್ನ ಬಿಟ್ಟು, ಮದುವೆಗಳನ್ನ ಓದ್ಬಿಟ್ರಿ, ಆಚೆ ಕಡೆ ಹೋಗ್ದಂಗೆ 26ನೇ ತಾರೀಕು ಇದು ನಮ್ಮ ದೇಶ ಕಟ್ಟಕ್ಕೆ, ನನ್ನ ರಾಜ್ಯ ಕಟ್ಟೆಗೆ, ನನ್ನ ಮಕ್ಕಳನ್ನ ಭವಿಷ್ಯ, ಹೆಣ್ಮಕ್ಳ ಭವಿಷ್ಯ. ಇವತ್ತು ಎಷ್ಟು ಜನ ಕೆಲಸ ಎಲ್ಲ ತರ ಇದ್ದಾರೆ, ಎಷ್ಟು ಜನ ಬಡತನಲ್ಲಿದ್ದಾರೆ, ಇದೆಲ್ಲ ದೂರ ಆಗ್ಬೇಕಂದ್ರೆ ಮುಂದಿನ ಭವಿಷ್ಯದ ಭಾರತವನ್ನ ನಾವು ಅಮೆರಿಕ ಮಾಡಬೇಕು ಅಂದ್ರೆ ಎಲ್ಲ ಒಂದಾಗಿ ಈ ದೇಶದಿಂದ ಒಂದು ನಿಜವಾದ ಒಂದು ಪ್ರಧಾನಮಂತ್ರಿಯನ್ನ ಆಯ್ಕೆ ಮಾಡ್ಬೇಕಂದ್ರೆ ಅದು ರಾಹುಲ್ ಗಾಂಧಿ, ಅದು ಕಾಂಗ್ರೆಸ್ ಪಕ್ಷ. ನಾವೆಲ್ಲ ಒಂದಾಗಿ ಎಲ್ಲ ನಾವು ಆಮ್ ಆದ್ಮಿ ಇರ್ಬೋದು, ಬೇರೆ ಎಲ್ಲಾ ಪಾರ್ಟಿಗಳು ಸೇರಿ ಕಾಂಗ್ರೆಸ್ನವರು ಬಹುಮತದಿಂದ ಗೆಲ್ಸಿ ಅಂತ ಹೇಳಿದ್ದಾರೆ. ಅದಕ್ಕೆ ಇಂಡಿಯಾ ಅಂತ ಮಾಡಿದ್ದಾರೆ. ಪ್ರತಿಯೊಬ್ಬರು ಸಹಕಾರ ಕೊಟ್ಟು ನಮ್ಮ ಈ ಭಾರತದಲ್ಲಿ ಎಷ್ಟು ಅವರು ಹೇಳ್ತಾರೆ ಏನೋ ಎಕ್ಸಿಟ್ ಪೋಲ್ ಅಲ್ಲಿ ಬಿಜೆಪಿ ಅವರಿಗೆ 180 200 ಬರುತ್ತೆ ಅಂತ ನಾ ಬಹುಶಃ ಹೇಳ್ತೀನಿ. 380 400 ಕಾಂಗ್ರೆಸ್ ಬರುತ್ತೆ. ಎಲ್ಲ ಒಂದಾಗಿ ನಾವು ಒಗ್ಗಟ್ಟಾಗಿ ಬರಬೇಕಂತ ಹೇಳ್ತೀನಿ. ಅದರಿಂದ ಎಲ್ಲ ಮಹಿಳೆ ರಕ್ಷಣೆ ಇರ್ಬೋದು, ಒಂದು ಮುಸಲ್ಮಾನಿಗೆ ರಕ್ಷಣೆ ಇರ್ಬೋದು, ಎಲ್ಲ ದಲಿತರ ರಕ್ಷಣೆ ಇರ್ಬೋದು, ಕ್ರೈಸ್ತರ ರಕ್ಷಣೆ ಇರ್ಬೋದು, ನಾವೆಲ್ಲ ಅಣ್ಣ ತಮ್ಮನ್ ತಂದೆ ತಾಯಿ ಒಂದು ಮಕ್ಕಳ ತಾಯಿ ಮಕ್ಕಳ ತರ ಇರ್ತೀವಿ. ಅದರಿಂದ ನಮ್ಮ ಸಮಿ ಖಾದ್ರಿ ಸಾಹೇಬರು ಪ್ರೆಸ್ ಮೀಟ್ ಮಾಡಿ ಇಡೀ ಕೆಆರ್ ಪುರಂ ಕ್ಷೇತ್ರದಲ್ಲಿ, ಇಡೀ ಬೆಂಗಳೂರಲ್ಲಿ ನಮ್ಮ ಮುಸಲ್ಮಾನರು ಎಲ್ಲರೂ ಕಾಂಗ್ರೆಸ್ ಪಕ್ಷ ಓಟ್ ಹಾಕ್ತೀವಿ. 26ನೇ ತಾರೀಕು ಪ್ರತಿಯೊಬ್ಬರು ನಾವು ಆಟೋಗಳನ್ನ ಕೊಡ್ತೀನಿ, ಟೂ ವೀಲರ್ನ ಕಳಿಸ್ತೀನಿ, ಕಾರ್ಗಳನ್ನ ಕಳಿಸ್ತೀನಿ ಅಂತ ನಮ್ಮ ಸಮಿ ಖಾದ್ರಿ ಸಾಹೇಬ್ರ ನೇತೃತ್ವದಲ್ಲಿ ನಾವು ಎಲ್ಲರೂ ಪ್ರತಿಯೊಬ್ಬರು ಬೂತ್ ಮಟ್ಟದಲ್ಲಿ ಮನೆ ಮನೆಗೆ ಹೋಗಿ ಜನಗಳನ್ನ ಕರ್ಕೊಂಡ್ಬಂದು ಕರ್ತವ್ಯ ನಂದು ಅಂತ ಅವರು ಆಶ್ವಾಸನೆ ಕೊಡ್ತಾರೆ. ಇದೇ ವಿಶ್ವಾಸ ಎಲ್ಲಾರು ಈ ಒಂದು ವಾರ ನಾವು ಏನು ಕಷ್ಟಪಡ್ತೀವಿ, ಆ 26ನೇ ತಾರೀಕು ಓಟ್ ಹಾಕ್ತೀವಿ. ಅದರಿಂದ ಈ ದೇಶ ಅಭಿವೃದ್ಧಿ ಆಗತ್ತೆ, ಈ ರಾಜ್ಯ ಅಭಿವೃದ್ಧಿ ಆಗತ್ತೆ, ಈ ಮುಂದಿನ ಬರೋ ಜನ, ಮುಂದಿನ ಬರೋ ಮಕ್ಕಳಿಗೆ ಭವಿಷ್ಯ ಒಳ್ಳೇದಾಗತ್ತೆ, ಹೆಣ್ಮಕ್ಳು ರಕ್ಷಣೆ ಆಗ್ತಾರೆ, ಒಂದು ಸ್ಕೂಲ್ ಕಟ್ಬೋದು, ಒಂದು ಕಾಲೇಜ್ಗಳನ್ನ ಕಟ್ಬೋದು, ಹಾಸ್ಪಿಟಲ್ ಕಟ್ಬೋದು, ಎಲ್ಲ ಒಂದು ಅಭಿವೃದ್ಧಿ ಕೆಲಸನ ಮಾಡೋಕೆ ಕಾಂಗ್ರೆಸ್ ಪಕ್ಷನ ಓಟ್ ಹಾಕಿ ಈ ದೇಶವನ್ನ ಕಟ್ಟಿ ಅಂತ ನಾನು ನಿಮ್ಮಲ್ಲಿ ವಿನಂತಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಹೋ ಕಾಂಗ್ರೆಸ್, ಜೈ ಕರ್ನಾಟಕ.
को वो कौम का हिस्सा, मजहब का हिस्सा ले लेको जाको उन्होंने पर्सनल कर लिया उन्होंने। हाँ, वो है उनके पार्ट को उन्हें छोड़ा होना था, तो कोर्ट को ले लेने की जरूरत नहीं, कोर्ट में डाल को उनके से उन्होंने कर लेनी तलाक। तलाक हमना भी मालूम है, तुमना भी मालूम, सबको मालूम, बच्चे बच्चे को मालूम है तलाक ले लगा गया उन्होंने। वो जरूरत नहीं सब चीज ले लगा। ये सब देख कर मजहब के मामले में इंटरव्यू हो रही, दखल अंदाजी देना नहीं। अब उनका मजहब उनका पैरा, हमारा मजहब हमारा पैरा। अब एक से एक कम से कम एक।